ಕರ್ನಾಟಕದಿಂದ ಕಟ್ಟುವ ಟ್ಯಾಕ್ಸ್ನಲ್ಲಿ ನಾವು 100 ರೂಪಾಯಿ ಕಟ್ಟಿದ್ರೆ 13 ರೂಪಾಯಿ ಕೇಂದ್ರ ಸರ್ಕಾರ ವಾಪಸ್ ಕೊಡುತ್ತೆ. ಆದರೆ ಉತ್ತರ ಭಾರತದ ರಾಜ್ಯಗಳಿಗೆ ಅವರು 100 ರೂಪಾಯಿ ಕಟ್ಟಿದ್ರೆ 200 ರೂಪಾಯಿ ಟ್ಯಾಕ್ಸ್ ವಾಪಸ್ ಬರುತ್ತೆ. ಅವ್ರು 100 ರೂಪಾಯಿ ಕಟ್ಟಿದ್ರೆ 300 ರೂಪಾಯಿ ವಾಪಸ್ ಬರುತ್ತೆ. ನಮಗೆ 13 ರೂಪಾಯಿ ಬರುತ್ತೆ. ಆಂಧ್ರಕ್ಕೆ 40 ರೂಪಾಯಿ ಬರುತ್ತೆ, ತಮಿಳುನಾಡಿಗೆ 30 ರೂಪಾಯಿ ಬರುತ್ತೆ, ಪಕ್ಕದಲ್ಲಿರುವಂತ ಗುಜರಾತಿಗೆ 30 ರೂಪಾಯಿ ಬರುತ್ತೆ, ಮಹಾರಾಷ್ಟ್ರಕ್ಕೆ 7 ರೂಪಾಯಿ ಬರುತ್ತೆ. ಆದ್ರೆ ಉತ್ತರ ಭಾರತದ ಜನರಿಗೆ ಬೇಕಾಗಿರುವಷ್ಟು ಹಣ ಬರುತ್ತಲ್ಲ ನಾವು ಕಟ್ಟಿರುವ ತೆರಿಗೆಯಲ್ಲಿ. ನೀವು ನಾವು ಕಟ್ಟಿರುವ ತೆರಿಗೆಯಲ್ಲಿ ಬದುಕೋರು ಬಂದು ನಮ್ಮ ಜಾಗದಲ್ಲಿ ನಿಂತು ನೀವು ನಮ್ಮನ್ನು ಬೈತೀರಾ ಅಂತಂದ್ರೆ ಇದಕ್ಕೆ ಆಕ್ರೋಶ ಹುಟ್ಟದೇ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ.
ಸೇರಿದೇ 24,000 ಚಿಲ್ಲರೆ ಕೋಟಿ ಸಿಕ್ಕಿರೋ ತೆರಿಗೆನಲ್ಲಿ ಉತ್ತರ ಪ್ರದೇಶ ಒಂದಕ್ಕೆ 30,000 ಕೋಟಿ ಕೇಂದ್ರ ಸರ್ಕಾರ ನೀಡಿದೆ.
ಈಗ ನಿನ್ನೆ ತಾನೇ ಕೇಂದ್ರದ ವಿತ್ತ ಮಂತ್ರಿಗಳು ರಾಜ್ಯಗಳಿಗೆ ನಮ್ಮ ತೆರಿಗೆಗಳನ್ನು ಹಂಚಿದ್ದಾರೆ. ತೆರಿಗೆಗಳ ಹಂಚೋ ಸಮಯದಲ್ಲಿ ಮೊದಲಿಂದಲೂ ಸಹ ನಾವು ಹೇಳ್ತಾ ಇದ್ದೀವಿ, ದಕ್ಷಿಣ ಭಾರತದ ರಾಜ್ಯಗಳಿಗೆ ತಾರತಮ್ಯ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತೇಳಿ. ಈಗ ಭಾಳ ಸ್ಪಷ್ಟವಾಗಿ ತಾವು ನೋಡಿದಾಗ ಇಡೀ ದಕ್ಷಿಣ ಭಾರತಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಹಣ 28,152 ಕೋಟಿ. ಅಂದರೆ ಕರ್ನಾಟಕ, ತೆಲಂಗಾಣ, ಆಂಧ್ರ, ಕೇರಳ, ತಮಿಳುನಾಡು, ಲಕ್ಷದ್ವೀಪ ಎಲ್ಲ ಸೇರಿ ಕೊಟ್ಟಿರ್ತಕ್ಕಂಥದ್ದು 28,152 ಕೋಟಿ. 5 ರಾಜ್ಯಗಳಿಗೆ 28,000 ಚಿಲ್ಲರೆ ಕೋಟಿ. ಒಂದೇ ಒಂದು ಉತ್ತರ ಪ್ರದೇಶ 31,962 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾವು ಈಗಾಗಲೇ ನಿರಂತರವಾಗಿ ಹೇಳ್ಕೊಂಡು ಬರ್ತಾ ಇದ್ದೀವಿ, ರಾಷ್ಟ್ರದಲ್ಲಿ GST ಮತ್ತು ತೆರಿಗೆ ಕೊಡೋದ್ರಲ್ಲಿ ನಾವು ದಕ್ಷಿಣ ಭಾರತದವರು ಭಾಳ ಮುಂದಿದ್ದೀವಿ ಅಂಥೇಳಿ. 100 ರೂಪಾಯಿ ಕೊಟ್ಟರೆ ಕರ್ನಾಟಕಕ್ಕೆ ಬರೋದು 13 ರೂಪಾಯಿ. ಅದೇ ಉತ್ತರ ಪ್ರದೇಶದವರು 100 ರೂಪಾಯಿಗೆ ಅವ್ರಿಗೆ 700 ರೂಪಾಯಿ ಕೊಡ್ತಾ ಇದ್ದೀವಿ. ಆದ್ದರಿಂದ ಸಂಪೂರ್ಣವಾಗಿ ಮಲತಾಯಿ ಧೋರಣೆ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ದಕ್ಷಿಣ ಭಾರತದವನ್ನು ಸಂಪೂರ್ಣವಾಗಿ ಕಡೆಗಣಿಸ್ತಾ ಇರ್ತಕ್ಕಂಥ ನೋಡಿದಾಗ ಇವರ ಆಡಳಿತದಲ್ಲಿ ಯಾವ ರೀತಿ ಇವರು ತಮ್ಮದೇ ಆದ ಸರ್ಕಾರಗಳಿರೋ ಜಾಗದಲ್ಲಿ ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ ಅಂಥೇಳಿ ಒಂದು ರೀತಿಯ ಭೇದ ಭಾವವನ್ನು ತೋರಿಸೋದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಅದೇ ಸುರೇಶ್ ಅವರು ಅದನ್ನೇ ಹೇಳಿದ್ದಾರೆ. ಹಿಂದೆ ನಾನು ಹೇಳಿಕೆ ಕೊಟ್ಟಾಗ ಪ್ರತ್ಯೇಕ ದೇಶ ಅನ್ನೋ ಥರನೇ ಬಿಂಬಿಸಿ ಅದನ್ನು ಇದನ್ನು ಮಾಡಿದ್ರು, ವಿವಾದ ಮಾಡಿದರು.
ವಿವಾದ ಮಾಡಿದ್ರು ಅಂತ.
ಆದರೆ ನಮ್ಮದಂತೂ ಸ್ಪಷ್ಟ ಇದೆ, ನಮಗೆ ಅನ್ಯಾಯ ಆಗಬಾರ್ದು, ಮತ್ತು ದಕ್ಷಿಣ ಭಾರತದ ರಾಜ್ಯಗಳಿಗೆ ತೆರಿಗೆ ಅಲ್ಲಿ ಅನ್ಯಾಯ ಆಗಬಾರ್ದು ಅಂತ ಮತ್ತು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ ಕೇಂದ್ರ.
ಈಗ DK ಸುರೇಶ್ರವ್ರು ಹೇಳಿರ್ತಕ್ಕಂಥದ್ದು ಅಥವಾ ಯಾವುದೇ ಒಂದು ಹೇಳಿಕೆಯಲ್ಲಿ ಅದನ್ನು ತಿರುಚಿ ಅದನ್ನು ಮಾಡಲಿಕ್ಕೋಸ್ಕರ IT cell ಅನ್ನೋದು ಭಾರತೀಯ ಜನತಾ ಪಾರ್ಟಿಯವರು ಇಟ್ಕೊಂಡಿದ್ದಾರೆ. ಏನು ನಾವು ಮಾತಾಡ್ತೀವೋ ಅದು ತದ್ವಿರುದ್ಧವಾಗಿ ಇಲ್ಲದೇ ಇರೋದನ್ನೆಲ್ಲ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಬಿಟ್ಟು ಗೊಂದಲ ಕ್ರಿಯೇಟ್ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಈಗ ವಿತ್ತ ಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥ ಏನು ತೆರಿಗೆಗಳನ್ನು ಹಂಚಿಕೆ ಮಾಡಿದ್ದಾರೆ, ನಾವೆಲ್ಲ ಕೊಟ್ಟಿರ್ತಕ್ಕಂಥದ್ದು ವರ್ಷಕ್ಕೆ, ಅದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದು ರೋಗಗ್ರಸ್ತ ರಾಜ್ಯಗಳಿಗೆ ಹೆಚ್ಚಿನ ಹಣವನ್ನು ಕೊಟ್ಬಿಟ್ಟು ನಾವು ಬೆಂಗಳೂರು ಖಜಾನೆ ಮತ್ತು ದೆಹಲಿಯಲ್ಲಿರ್ತಕ್ಕಂಥ ಖಜಾನೆಯನ್ನು ರಕ್ತ ಬೆವರು ಸುರಿಸಿ ತುಂಬಿಸಿರ್ತಕ್ಕಂಥ ಹಣ ನಮಗೆ ಸಮಪಾಲು ಬರ್ತಾ ಇಲ್ಲ ಅನ್ನೋದು ಕೂಗು ಇಡೀ ದಕ್ಷಿಣ ಭಾರತದಲ್ಲಿದೆ.
ಸರ್, ಈಗ ತೆರಿಗೆಯಲ್ಲಿ ಅನ್ಯಾಯ ಆಗ್ತಿದೆ ಅಂತೇಳಿ ಮೊದಲಿಂದನೂ ಕೂಡ ರಾಜ್ಯದಲ್ಲಿ ಸಾಕಷ್ಟು ಜನ ಮಾತಾಡ್ತಾ ಇದ್ರು. ಮತ್ತೆ ಈಗ ಕರ್ನಾಟಕಕ್ಕೆ ಸುಮಾರು 6,000 ಕೋಟಿ, ಒಟ್ಟಾರೆ ದಕ್ಷಿಣ ಭಾರತಕ್ಕೆ ಸೇರಿದ್ರೆ 24,000 ಚಿಲ್ಲರೆ ಕೋಟಿ ಸಿಕ್ಕಿರೋ ತೆರಿಗೆನಲ್ಲಿ ಉತ್ತರ ಪ್ರದೇಶ ಒಂದಕ್ಕೆ 30,000 ಕೋಟಿ ಕೇಂದ್ರ ಸರ್ಕಾರ ನೀಡಿದೆ.
ಈಗ ನಿನ್ನೆ ತಾನೇ ಕೇಂದ್ರದ ವಿತ್ತ ಮಂತ್ರಿಗಳು ರಾಜ್ಯಗಳಿಗೆ ನಮ್ಮ ತೆರಿಗೆಗಳನ್ನು ಹಂಚಿದ್ದಾರೆ. ತೆರಿಗೆಗಳ ಹಂಚೋ ಸಮಯದಲ್ಲಿ ಮೊದಲಿಂದಲೂ ಸಹ ನಾವು ಹೇಳ್ತಾ ಇದ್ದೀವಿ, ದಕ್ಷಿಣ ಭಾರತದ ರಾಜ್ಯಗಳಿಗೆ ತಾರತಮ್ಯ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಅಂತೇಳಿ. ಈಗ ಭಾಳ ಸ್ಪಷ್ಟವಾಗಿ ತಾವು ನೋಡಿದಾಗ ಇಡೀ ದಕ್ಷಿಣ ಭಾರತಕ್ಕೆ ಅವ್ರು ಕೊಟ್ಟಿರ್ತಕ್ಕಂಥ ಹಣ 28,152 ಕೋಟಿ. ಅಂದರೆ ಕರ್ನಾಟಕ, ತೆಲಂಗಾಣ, ಆಂಧ್ರ, ಕೇರಳ, ತಮಿಳುನಾಡು, ಲಕ್ಷದ್ವೀಪ ಎಲ್ಲ ಸೇರಿ ಕೊಟ್ಟಿರ್ತಕ್ಕಂಥದ್ದು 28,152 ಕೋಟಿ. 5 ರಾಜ್ಯಗಳಿಗೆ 28,000 ಚಿಲ್ಲರೆ ಕೋಟಿ. ಒಂದೇ ಒಂದು ಉತ್ತರ ಪ್ರದೇಶ 31,962 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ನಾವು ಈಗಾಗಲೇ ನಿರಂತರವಾಗಿ ಹೇಳ್ಕೊಂಡು ಬರ್ತಾ ಇದ್ದೀವಿ, ರಾಷ್ಟ್ರದಲ್ಲಿ GST ಮತ್ತು ತೆರಿಗೆ ಕೊಡೋದ್ರಲ್ಲಿ ನಾವು ದಕ್ಷಿಣ ಭಾರತದವರು ಭಾಳ ಮುಂದಿದ್ದೀವಿ ಅಂಥೇಳಿ. 100 ರೂಪಾಯಿ ಕೊಟ್ಟರೆ ಕರ್ನಾಟಕಕ್ಕೆ ಬರೋದು 13 ರೂಪಾಯಿ. ಅದೇ ಉತ್ತರ ಪ್ರದೇಶದವರು 100 ರೂಪಾಯಿಗೆ ಅವ್ರಿಗೆ 700 ರೂಪಾಯಿ ಕೊಡ್ತಾ ಇದ್ದೀವಿ. ಆದ್ದರಿಂದ ಸಂಪೂರ್ಣವಾಗಿ ಮಲತಾಯಿ ಧೋರಣೆ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ದಕ್ಷಿಣ ಭಾರತದವನ್ನು ಸಂಪೂರ್ಣವಾಗಿ ಕಡೆಗಣಿಸ್ತಾ ಇರ್ತಕ್ಕಂಥ ನೋಡಿದಾಗ ಇವರ ಆಡಳಿತದಲ್ಲಿ ಯಾವ ರೀತಿ ಇವರು ತಮ್ಮದೇ ಆದ ಸರ್ಕಾರಗಳಿರೋ ಜಾಗದಲ್ಲಿ ಯಾವ ರೀತಿ ಸಹಾಯ ಮಾಡ್ತಾ ಇದ್ದಾರೆ ಅಂಥೇಳಿ ಒಂದು ರೀತಿಯ ಭೇದ ಭಾವವನ್ನು ತೋರಿಸೋದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ.
ಅದೇ ಸುರೇಶ್ ಅವರು ಅದನ್ನೇ ಹೇಳಿದ್ದಾರೆ. ಹಿಂದೆ ನಾನು ಹೇಳಿಕೆ ಕೊಟ್ಟಾಗ ಪ್ರತ್ಯೇಕ ದೇಶ ಅನ್ನೋ ಥರನೇ ಬಿಂಬಿಸಿ ಅದನ್ನ ಇದನ್ನ ಮಾಡಿದ್ರು, ವಿವಾದ ಮಾಡಿದ್ರು.
ವಿವಾದ ಮಾಡಿದ್ರು.
ಆದರೆ ನಮ್ದಂತೂ ಸ್ಪಷ್ಟ ಇದೆ, ನಮಗೆ ಅನ್ಯಾಯ ಆಗಬಾರ್ದು, ಮತ್ತೆ ದಕ್ಷಿಣ ಭಾರತದ ರಾಜ್ಯಗಳಿಗೆ ತೆರಿಗೆ ಅಲ್ಲಿ ಅನ್ಯಾಯ ಆಗಬಾರ್ದು ಅಂತ ಮತ್ತೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಕೇಂದ್ರ.
ಈಗ DK ಸುರೇಶ್ರವ್ರು ಹೇಳಿರ್ತಕ್ಕಂಥದ್ದು ಅಥವಾ ಯಾವುದೇ ಒಂದು ಹೇಳಿಕೆಯಲ್ಲಿ ಅದನ್ನು ತಿರುಚಿ ಅದನ್ನು ಮಾಡಲಿಕ್ಕೋಸ್ಕರ IT cell ಅನ್ನೋದು ಭಾರತೀಯ ಜನತಾ ಪಾರ್ಟಿಯವರು ಇಟ್ಕೊಂಡಿದ್ದಾರೆ. ಏನು ನಾವು ಮಾತಾಡ್ತೀವೋ ಅದು ತದ್ವಿರುದ್ಧವಾಗಿ ಇಲ್ಲದೇ ಇರೋದನ್ನೆಲ್ಲ ವಾಟ್ಸಪ್ ಯೂನಿವರ್ಸಿಟಿನಲ್ಲಿ ಬಿಟ್ಟು ಗೊಂದಲ ಕ್ರಿಯೇಟ್ ಸೃಷ್ಟಿ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ಈಗ ವಿತ್ತ ಮಂತ್ರಿಗಳು ಘೋಷಣೆ ಮಾಡಿರ್ತಕ್ಕಂಥ ಏನು ತೆರಿಗೆಗಳನ್ನು ಹಂಚಿಕೆ ಮಾಡಿದ್ದಾರೆ, ನಾವೆಲ್ಲ ಕೊಟ್ಟಿರ್ತಕ್ಕಂಥದ್ದು ವರ್ಷಕ್ಕೆ, ಅದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಅದು ರೋಗಗ್ರಸ್ತ ರಾಜ್ಯಗಳಿಗೆ ಹೆಚ್ಚಿನ ಹಣವನ್ನು ಕೊಟ್ಬಿಟ್ಟು ನಾವು ಬೆಂಗಳೂರು ಖಜಾನೆ ಮತ್ತು ದೆಹಲಿಯಲ್ಲಿರ್ತಕ್ಕಂಥ ಖಜಾನೆಯನ್ನು ರಕ್ತ ಬೆವರು ಸುರಿಸಿ ತುಂಬಿಸಿರ್ತಕ್ಕಂಥ ಹಣ ನಮಗೆ ಸಮಪಾಲು ಬರ್ತಾ ಇಲ್ಲ ಅನ್ನೋದು ಕೂಗು ಇಡೀ ದಕ್ಷಿಣ ಭಾರತದಲ್ಲಿದೆ.